ವೀಕ್ಷಕರೇ, PeepalTV ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಶರಾವತಿ ಫಸ್ಟ್ ಗ್ರೇಡ್ ಕಾಲೇಜ್ನ ಪ್ರಾಂಶುಪಾಲರಾದಂತಹ ಹಾಗೂ ವಿಚಾರವಾದಿಗಳು, ಹಲವಷ್ಟು ಸಂಶೋಧಕರು, ಹಲವಷ್ಟು ಪುಸ್ತಕಗಳನ್ನು ಅವ್ರ ಕಡೆಯಿಂದ ಬಂದಿದೆ. ಅವ್ರ ಜೊತೆ ನಾವು ಮಾತಾಡ್ತಿದ್ದೀವಿ. ಅರಡಿಮಲ್ಲಯ್ಯ ಕಟ್ಟೇರ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಮ್ಮ PeepalTV ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್.
ಜೈ ಭೀಮ್.
ಸರ್, ಈಗ ಮುಖ್ಯವಾಗಿ ಇವತ್ತಿನ ಕಾಲಘಟ್ಟಕ್ಕೆ ಒಂದಷ್ಟು ಅಗತ್ಯವಾದ ವಿಚಾರಗಳನ್ನು ನಾವು ನಿಮ್ಮ ಕಡೆಯಿಂದ ತಿಳ್ಕೊಬೇಕಾಗಿದೆ ಅಂತ ನಿಮ್ಮ ಬಳಿ ಇದು ಮಾಡಿದ್ದೀವಿ. ಸೊ ಮೇಯ್ನು ನಿಮ್ಮ ವಿಚಾರವಾಗಿ, ನಿಮ್ಮ ಸಂಶೋಧನೆ, ನಿಮ್ಮ ಈ ಮುಂದಿನ ಥೀಸಿಸು, ಈ ವಿಚಾರವಾಗಿ ಒಂದಷ್ಟು ಮಾತಾಡೋದಕ್ಕೆ ನಾವು ನಿಮ್ಮ ಹೊರಟಿದ್ದೀವಿ. ಸರ್, ಒಟ್ಟಾರೆ ನಿಮ್ಮ ಇದರಲ್ಲಿ ಅಂಬೇಡ್ಕರ್ ಓದಿಗೆ ತೆರೆದುಕೊಂಡ ಬಗೆ ಹೇಗೆ ಸರ್ ಅಂತ?
ಎಲ್ಲ PeepalTV ವೀಕ್ಷಕರಿಗೆ ಜೈ ಭೀಮ್. ಮೊದಲ ಕ್ವಶನನ್ನೇ ಪ್ರಗತ್ ಅವರು ತುಂಬ ಅರ್ಥಪೂರ್ಣವಾದ ಕ್ವಶನನ್ನು ಕೇಳಿದ್ದಾರೆ. ನಾವು ಆ ಮೂಲಕನೇ ಇಡೀ ಸಬ್ಜೆಕ್ಟಿಗೆ ಎಂಟ್ರಿ ಆಗಲಿಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ಹೇಳಬೇಕಂದ್ರೆ, ಕಂಪ್ಲೀಟ್ಲಿ ಮೈಕ್ರೋ ಆಗಿರುವಂಥ ಒಂದು ಕಮ್ಯುನಿಟಿಯಿಂದ ಬಂದ ನಾನು. ಓದು ಅನ್ನುವಂತಹ ಮತ್ತು ಅಕ್ಷರ ಅನ್ನುವಂಥ ಜಗತ್ತನ್ನು ಕಾಣದೇ ಇರುವ ಕೆಲವೇ ಕೆಲವು ಸಮುದಾಯಗಳಲ್ಲಿ ನಮ್ಮ ಸಮುದಾಯನೂ ಕೂಡ ಒಂದು. ಅದರಲ್ಲೂ ಪೂರ್ತಿ ಬುಡಕಟ್ಟು ಸ್ಥಿತಿಯಲ್ಲೇ ಉಳ್ಕೊಂಡು ಮಡಿ ಮೈಲಿಗೆಯನ್ನು ಅತಿ ಹೆಚ್ಚು ಆಚರಣೆ ಮಾಡುವ ಸಮುದಾಯಗಳಲ್ಲಿ ಒಂದು ಮ್ಯಾಸಬೇಡ ಕಮ್ಯುನಿಟಿ ಅಂತ ಹೇಳಿ. ಇಲ್ಲಿಂದ ಮ್ಯಾಸಬೇಡ ಕಮ್ಯುನಿಟಿಯಲ್ಲಿ ಒಂದು ಪ್ರೈಮರಿಯಾದ ಬಿಲೀಫ್ ಇದೆ, ಒಂದು ನಂಬಿಕೆ ಇದೆ. ಯಾರಾದರೂ ಮಕ್ಕಳು ಓದಿದರೆ ಅವರು ಸತ್ತೋಗ್ತಾರೆ, ನಾಶ ಆಗ್ತಾರೆ, ಹಂಗಾಗಿ ಓದೋಕ್ಕೆ ಕಳಿಸ್ಬಾರ್ದು ಅನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿ ಈಗಲೂ ಸ್ಟ್ರಾಂಗ್ ಆಗಿದೆ. ಕೆಲವು ಕಡೆ ಆದ ನಂಬಿಕೆ ಹೋಗಿರ್ಬೋದು, ಆದರೆ ಕೆಲವೊಂದು ಗಡಿಮಾಕುಂಟೆ ಮತ್ತು ಮ್ಯಾಸರಟ್ಟಿ, ಮುಸ್ಟಲಗುಮ್ಮಿ ಅನ್ನುವಂಥ ಊರುಗಳಲ್ಲಿ ಈಗಲೂ ಮಕ್ಕಳು ಓದಕ್ಕೆ ಹೋದರೆ ಅವ್ರ ವಂಶ ಸರ್ವನಾಶ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಂಗಾಗಿ ಅವ್ರನ್ನ ಅವ್ರು ಕಳಿಸಲ್ಲ, ಓದಲಿಕ್ಕೆ ಕಳಿಸಲ್ಲ. ಅಂಥ ಕಮ್ಯುನಿಟಿಯಿಂದ ಬಂದವನು ನಾನು. ಹಿಂಗೆ ನಮ್ಮಪ್ಪ ತುಂಬ ಕಷ್ಟಪಟ್ಟು ಭಾಳ ಭರವಸೆಯಿಂದ ನಮ್ಮನ್ನೆಲ್ಲ ಓದಿಸಿದ್ದು. PUC, SSLC ಇವುಗಳಲ್ಲೆಲ್ಲ ನಮಗೇನು ಶಿಕ್ಷಣದ ಮಹತ್ವ ಏನು ಅನ್ನುವಂಥದ್ದು ನಮ್ಮ ಅಪ್ಪನಿಗೆ ಗೊತ್ತಿತ್ತೇನು, ನಮಗೇನು ಗೊತ್ತಿರಲಿಲ್ಲ. ಹಾಸ್ಟೆಲಲ್ಲಿ ಹೊಟ್ಟೆ ತುಂಬ ಊಟ ಸಿಗುತ್ತೆ ಅನ್ನೋ ಕಾರಣಕ್ಕೆ ಓದಿದ್ದು ನಾವು, ಬೇರೆ ಇನ್ಯಾವ ಕಾರಣಕ್ಕೂ ಅಲ್ಲ. ಮನೆಯಲ್ಲಾದರೆ ಊಟ ಸಿಗಲ್ಲ ಹೊಟ್ಟೆ ತುಂಬ, ಹಾಸ್ಟೆಲಲ್ಲಾದರೆ ಸಿಗುತ್ತೆ ಅಂತ ಓದಿದ್ದು. BA ಮುಗಿಸಿದಾಗಲೂ ಕೂಡ ನಮಗೇನು ಈ ಪ್ರೆಸೆಂಟ್ ನಮಗೆ ಈಗಿನ ಕಾಲದ ಚಳುವಳಿಗಳ ಬಗ್ಗೆ ಆಗಲಿ, ಬಾಬಾ ಸಾಹೇಬ್ರ ಬಗ್ಗೆ ಆಗಲಿ, ಕಾರ್ಲ್ ಮಾರ್ಕ್ಸು ಇವ್ರು ಯಾರ ಬಗ್ಗೆನೂ ಗೊತ್ತಿರಲಿಲ್ಲ. ಗಾಂಧಿ ಜಯಂತಿ ದಿನ ಗಾಂಧೀಜಿ ಬಗ್ಗೆ 2 ನಿಮಿಷ ಮಾತಾಡಿ ಒಂದು ನಿಂಬಳ್ಳಿ ಪೇಪರ್ ಉಂಟ್ಕೊಳ್ಳೋದು ಬಿಟ್ಟರೆ ನಮಗೇನು ಗೊತ್ತಾಗ್ತಿರ್ಲಿಲ್ಲ. ಬಟ್ BA ಮುಗಿಸಿ ಒಂದೆರಡು ವರ್ಷ ಗ್ಯಾಪ್ ಆಯ್ತು ನಂದು. ಗ್ಯಾಪ್ ಆಗಿ ನಮ್ಮ ಅಣ್ಣರನ್ನ ಓದಿಸ್ಬೇಕು ಅನ್ನೋ ಕಾರಣಕ್ಕೆ ಗ್ಯಾಪ್ ಆಗಿದ್ದು. ಆ ಗ್ಯಾಪ್ ಆದ ನಂತರ ನಮ್ಮಣ್ಣ B.Ed ಮುಗಿದು ನನ್ನ ತಂಗಿ ಓದ್ಬಿಟ್ಟು, ನನ್ನ ಇಬ್ಬರು ತಮ್ಮಂದಿರು ಓದ್ಬಿಟ್ಟು, ನಮ್ಮ ಅಣ್ಣನೂ ಓದೋದನ್ನು ನಿಲ್ಲಿಸಿ ನನ್ನನ್ನು MA ಸೇರಿಸಿದ್ದು. ಕೂಲಿ ಮಾಡಿ MA ಸೇರಿಸುವಾಗ ನನಗೆ ದಾವಣಗೆರೆ ಕಾಲೇಜು, ಕುವೆಂಪು ಯೂನಿವರ್ಸಿಟಿ ಆಗ್ತಾನೆ ಅಲ್ಲಿ PG ಸೆಂಟ್ರನ್ನು ಓಪನ್ ಮಾಡಿತ್ತು. ಅಲ್ಲಿ ನಮಗೆ CK Mahesh ಅನ್ನೋರು ಒಬ್ಬರು ಪ್ರಿನ್ಸಿಪಾಲ್ ಸಿಕ್ಕಿದರು. ಅವರು ದಲಿತ್ ಮೂಮೆಂಟಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ತೊಡಗಿಸ್ಕೊಂಡಿದ್ದರು ಮತ್ತು ತುಂಬ ಒಳ್ಳೆ ರೈಟರು, ಅಂಬೇಡ್ಕರ್ ರೈಟು. ಅವರು ನನಗೆ, ನಾನು ಪ್ರತಿದಿನ ಅನಕರು ಅವ್ರದ್ದು, ತರಾಸು ಅವ್ರದ್ದು, ತರಾಸು ಅಂದರೆ ನಮಗೆ ಒಂದಷ್ಟು ಎಮೋಷನಲ್ಲು, ಚಿತ್ರದುರ್ಗ ಜಿಲ್ಲೆಯವರನ್ನೋ ಕಾರಣಕ್ಕೆ ಅವರವೆಲ್ಲ ಕಾದಂಬರಿಗಳನ್ನು ಓದ್ತಾ ಇದ್ದೆ. ಅಲ್ಲಿ ಹೇಳಿಕೊಳ್ಳಲಾಗದ ಒಂದು ಸಂಕಟ ಇತ್ತು, ಅದನ್ನೇ ಇಲ್ಲಿ ಮೆನ್ಷನ್ ಮಾಡೋದು ಬೇಡ. ಆ ಕಾರಣಕ್ಕೆ ನಾನು ಓದನ್ನು ಹೆಚ್ಚು ಆಗಿದ್ದು. ಅವರು ಪ್ರತಿದಿನ ನೋಡೋರು, ಇವನ್ನೆಲ್ಲ ತಗೊಂಡೋಗಿ ಏನು ಮಾಡ್ತೀರಿ ನೀವು ಅಂತ ಕೇಳಿದ್ರು ಅವರು. ಇಲ್ಲ ಸರ್ ಓದ್ತೀನಿ ಅಂತ. ಯಾಕೆ ಓದ್ತೀರಿ ಅಂತಂದಾಗ ಇಂಥ ಕಾರಣಕ್ಕೆ ಅಂತ ಅನ್ನೋದನ್ನು ಕೂಡ ನಾನು ಹೇಳಿದಾಗ ಅವರು ನನ್ನನ್ನು ಅತ್ಯಂತ ಪ್ರೀತಿಯಿಂದ ಕರ್ಕೊಂಡೋಗಿ ಲೈಬ್ರರಿಯಲ್ಲಿ ಬಾಬಾ ಸಾಹೇಬರು ವಾಲ್ಯೂಮನ್ನು ಕೊಟ್ಟರು ಅವರು. ನೀವು ಓದಬೇಕಾಗಿರೋದು ಇವನ್ನ, ದಯವಿಟ್ಟು ಇವನ್ನ ಓದಿ ಅಂತೇಳಿ. ಓದಿ ದಿನ ಅವರು ಚರ್ಚೆ ಮಾಡಿದಾಗ ನನಗೆ ಬಾಬಾ ಸಾಹೇಬರು ಪರಿಚಯ ಆಗಿದ್ದು. ಆಮೇಲೆ ಅನ್ನಿಸ್ತು ತುಂಬ ಟೈಮ್ ವೇಸ್ಟ್ ಮಾಡಿದ್ವಿ ನಾವು ಬಾಬಾ ಸಾಹೇಬ್ರ ವಿಷಯದಲ್ಲಿ ಅಂತಂತೇಳಿ. ಅವತ್ತಿನಿಂದ ಇವತ್ತಿನವರೆಗೂ ನಾನು ನನ್ನ ಲೆಕ್ಕದಲ್ಲಿ ಒಂದು 8 ಕಾದಂಬರಿಯನ್ನು ಓದಿರ್ಬೋದು ಅಷ್ಟೇ, ಇಂಪಾರ್ಟೆಂಟ್ ಆಗಿರೋವು. MA ಮುಗಿದಾದ ನಂತರ ಪೂರ್ತಿ ಬಾಬಾ ಸಾಹೇಬರು ಮತ್ತು ದಲಿತ್ ಮೂಮೆಂಟ್ಸು, ಆಂಥ್ರಪಾಲಜಿ ಜೊತೆ ಕಾರ್ಲ್ ಮಾರ್ಕ್ಸು, ಬಹುತೇಕ national and international the great thinkers ಅಂತ ಯಾರಿದ್ದಾರೆ ಅವ್ರನ್ನ ಓದ್ಕೊಂಡಿದ್ದು. ಮತ್ತು ನಾವು ತೀರಾ ಹಳ್ಳಿಯಿಂದ ಬೇರೆ ಪ್ರೈಮರಿ ಎಜುಕೇಷನಿಂದ ಬಂದಿರೋ ಕಾರಣಕ್ಕೆ ಇಂಗ್ಲೀಷ್ ನಮಗೊಂದು ಸ್ವಲ್ಪ ಟಫ್ ಅನ್ನಿಸ್ತಿತ್ತು. ಅದನ್ನು ಯಾರೂ ಕಲಿಸ್ಲಿಲ್ಲ. ಅಭ್ಯಾಸ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಂಡು ಇಂಗ್ಲೀಷನ್ನು ಕೂಡ ಕಲಿತು. ಇಂಗ್ಲೀಷನ್ನು ಕಲೀಲಿಕ್ಕೂ ಒಂದೇ ಕಾರಣ, ಬಾಬಾ ಸಾಹೇಬ್ರನ್ನು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಅರ್ಥ ಮಾಡೋದಕ್ಕೊಳ್ಳೋದಕ್ಕಿಂತ ನಾವು ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ಮತ್ತು ಬಾಬಾ ಸಾಹೇಬ್ರ ಬಗ್ಗೆ ಕನ್ನಡದಲ್ಲಿ ಎಷ್ಟು ಬುಕ್ಸ್ಗಳಿರ್ಬೋದು ನಮ್ಮ ಲೆಕ್ಕದಲ್ಲಿ, ಅವಾಗ ಇನ್ನೂ ಕಡಿಮೆ ಇತ್ತು. ಕಡಿಮೆ ಕಡಿಮೆ ಬುಕ್ಸನ್ನು ಕನ್ನಡದಲ್ಲಿದೆ. ಹಂಗೆ ನೋಡಿದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಕನ್ನಡದಲ್ಲಿ ಇನ್ನೂ ತುಂಬ ಪುಸ್ತಕ ಬರೋದಿದೆ, ಬರಬಹುದು, ಆದರೆ ಇಂಗ್ಲೀಷಲ್ಲಿ ತುಂಬ ಇದೆ. ಹಂಗಾಗಿ ಬಾಬಾ ಸಾಹೇಬ್ರನ್ನ ಸ್ವಲ್ಪ ಅಡ್ವಾನ್ಸಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು, ಬೇರೆ ಬೇರೆ ಥಿಂಕರ್ಸನ್ನು ನಾವು ಇಂಗ್ಲೀಷಲ್ಲಿ ಬೇಗ ಅರ್ಥ ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೆ ಸ್ವಲ್ಪ ಶ್ರಮಪಟ್ಟು ಬಾಬಾ ಸಾಹೇಬ್ರ ಕಾರಣಕ್ಕೇ ಇಂಗ್ಲೀಷನ್ನು ಕೂಡ ಕಲ್ತಿದ್ದು. ಆ ಮೂಲಕ ನಮಗೆ ಬಾಬಾ ಸಾಹೇಬ್ರು ಸಿಗ್ತಾ ಸಿಗ್ತಾ ಸಿಕ್ಕಿದ್ದು. ಫೈನಲಿ ಬಾಬಾ ಸಾಹೇಬ್ರನ್ನ ಓದ್ತಾ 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 ಅರ್ಥ ಆಗಿದ್ದೇನೆಂದರೆ, ಬಹುಶಃ ನಮ್ಗೆ ಇದುವರೆಗೆ ಹೇಳ್ಕೊಟ್ಟಿದ್ದೆಲ್ಲವೂ ಕೂಡ ಸುಳ್ಳು ಅಂತಂತೇಳಿ ಕಂಪ್ಲೀಟ್ಲಿ ನಮ್ಗೆ ಸುಳ್ಳನ್ನು ಹೇಳಿ ದಾರಿ ತಪ್ಪಿಸಿದ್ದಾರೆ. ಮತ್ತು ಬಾಬಾ ಸಾಹೇಬ್ರ ಬಗ್ಗೆ ಕೆಲವೊಂದು ಬುಕ್ಸ್ ಬರೆದಿರೋರು ಕೂಡ ದಾರಿ ತಪ್ಪಿಸಿದ್ದಾರೆ. ಹಂಗಾಗಿ ಒರಿಜಿನಲ್ಲಾಗಿ ನಾವು ಬಾಬಾ ಸಾಹೇಬ್ರನ್ನ ಓದ್ಕೊಳ್ಬೇಕು ಅನ್ನೋ ಹಠದಿಂದಲೇ ಕಂಪ್ಲೀಟ್ ಈಗಂತೂ ನಾನು ಬೇರೆ ಯಾರನ್ನ ಹೆಚ್ಚು ಓದೋದಿಲ್ಲ. ಬಾಬಾ ಸಾಹೇಬ್ರನ್ನ ಬಿಟ್ಟರೆ 80% ಬಾಬಾ ಸಾಹೇಬ್ರನ್ನ ಓದ್ತೀನಿ, ಉಳಿದಂತೆ ಬೇರೆ ಬೇರೆ ಥಿಂಕರ್ಸನ್ನು ಅಂದರೆ ರಿಲೇಟೆಡ್ ಆಗಿ ಬಾಬಾ ಸಾಹೇಬ್ರಿಗೆ ಐಡಿಯಾಲಜಿ ಇರುವಂತಹ ವರ್ಕ್ಗಳನ್ನು ಓದಲಿಕ್ಕೆ ಈ ಮೂಲಕ ನನಗೆ MAನಲ್ಲಿ ಬಾಬಾ ಸಾಹೇಬರು ಕೈಗೆ ಸಿಕ್ಕಿದ್ದು.
ಭಾಳ ವಿಶೇಷ ಏನಂತಂದರೆ ಸಿ.ಕೆ. ಮಹೇಶ್ ಸರ್ ಜೊತೆಗೇನೆ ನಮಗೆ ಡಾಕ್ಟರ್ ಎಂ ಮಂಜಣ್ಣ ಅಂತ ಇದ್ದರು, ಜೊತೆಗೆ ಕಲಂರಳ್ಳಿ ಸರ್ ಇದ್ದರು. ಅವರೆಲ್ಲರೂ ಬಾಬಾ ಸಾಹೇಬ್ರನ್ನ ಓದಬೇಕು ಓದ್ಬೇಕಂತ ನಮ್ಮ ಕೈ ಕೊಟ್ಟಿದ್ದು. Yes sir.
Okay, ಹಾಗೆ ಬೇರೆಯವರು ಬಾಬಾ ಸಾಹೇಬರು ಈಗಾಗಲೇ ಹಲವಷ್ಟು ಅಧ್ಯಯನಗಳಾಗಿದ್ದಾವೆ, ಹಲವಷ್ಟು ಪುಸ್ತಕಗಳು ಬಂದಿದ್ದಾವೆ, ಅದರ ಬಗ್ಗೆ ಥೀಸಿಸ್ಗಳನ್ನು ಮಂಡಿಸಿದ್ದಾರೆ. ಬೇರೆಯವರೆಲ್ಲರೂ ನೋಡಿದ ಬಾಬಾ ಸಾಹೇಬ್ರಿಗೂ ನೀವು ನೋಡಿದ ಬಾಬಾ ಸಾಹೇಬ್ರಿಗೂ ಏನು ವ್ಯತ್ಯಾಸ ಇದೆ? ಯಾವ ರೀತಿಯಲ್ಲಿ ಭಿನ್ನ ಅಂತ ಹೇಳ್ತೀರಿ ಸರ್?
ಹೌದು, ಪ್ರಶ್ನೆ ತುಂಬ ಚೆನ್ನಾಗಿದೆ. ಒಂದು, ಬಾಬಾ ಸಾಹೇಬ್ರನ್ನ ಬಿಗಿನಿಂಗಲ್ಲಿ ಬಹುಶಃ ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಇನ್ನುಳಿದ ಯಾವುದೇ ರಾಜ್ಯಗಳಾಗಿರ್ಬೋದು, ಒಬ್ಬ ಪೊಲಿಟಿಕಲ್ ಫಿಲಾಸಫರ್ ಆಗಿ ನೋಡಿದ್ದು ಬೇಸಿಕ್ ಸ್ಟೇಜಲ್ಲಿ. ಯಾಕಂತಂದರೆ ಅಧಿಕಾರ ಇಂಪಾರ್ಟೆಂಟು ನಮ್ಮ ಅಸ್ಪೃಶ್ಯ, ಶೋಷಕ, ನಿಮ್ನ ಜಾತಿಗಳಿಗೆ ಅನ್ನೋ ಕಾರಣಕ್ಕೆ ಬಾಬಾ ಸಾಹೇಬ್ರನ್ನ ಒಬ್ಬ ಪೊಲಿಟಿಕಲ್ ಫಿಲಾಸಫರ್ ಆಗಿ ತುಂಬ ಜನ ಅಬ್ಸರ್ವ್ ಮಾಡಿದ್ದಾರೆ. ಅದು ಒಂದು ಸ್ಟೇಜು. ಅವರು ಇನ್ನುಳಿದ ಯಾವ ಆ್ಯಂಗಲ್ಗಳನ್ನು ಹೆಚ್ಚು ಅಬ್ಸರ್ವ್ ಮಾಡಲಿಲ್ಲ. ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಅವರನ್ನು ಚಳುವಳಿಗಳ ಸಂಗಾತಿಯಾಗಿ ಗೇಲ್ ಅಂಬೇಡ್ಕರ್ ಅವರೆಲ್ಲ ನೋಡಿದರು. ಮತ್ತು ಕನ್ನಡದಲ್ಲೂ ಆ ಥರ ನೋಡಿದರು. ಇನ್ನೊಂದಷ್ಟು ಜನ ಚಳುವಳಿ, ಇನ್ನೊಂದಷ್ಟು ಜನ ಸೋಷಿಯಲ್ ಜಸ್ಟಿಸು, ಇನ್ನೊಂದಷ್ಟು ಜನ ಸಂವಿಧಾನ, ಈ ಆ್ಯಂಗಲ್ಗಳೆಲ್ಲ ಬಾಬಾ ಸಾಹೇಬ್ರನ್ನ ನೋಡಿದ್ದಾರೆ. ಬಟ್ ನನಗೆ ಇಡೀ ಬಾಬಾ ಸಾಹೇಬ್ರನ್ನು ಓದಿದಾಗ ಅರ್ಥ ಆಗಿದ್ದು ಏನಂದರೆ, ನೀವೆಲ್ಲರೂ ಬಾಬಾ ಸಾಹೇಬ್ರ ರೈಟಿಂಗನ್ನು ಗಮನಿಸಿದ್ರೆ ಬಾಬಾ ಸಾಹೇಬರು ಇಡೀ ಪುಸ್ತಕಗಳಲ್ಲಿ ಒಂದು ಐದು ಪ್ರಧಾನವಾದ ಪುಸ್ತಕಗಳನ್ನು ಹೇಳ್ತೀನಿ ನಾನು. ಒಂದು ಅನಿಲೇಷನ್ ಆಫ್ ಕ್ಯಾಸ್ಟು, ಒಂದು Caste in India their mechanism genesis and the development, ಆಮೇಲೆ Counter Revolution and Revolution in Ancient India ಆಗಿರ್ಬೋದು, ಬುದ್ಧ ಅಂಡ್ his ಧಮ್ಮ ಆಗಿರ್ಬೋದು, ಹೂ ಆರ್ the untouchable ಆಗಿರ್ಬೋದು, ಜೊತೆಗೆ who are the Shudras ಆಗಿರ್ಬೋದು, ಅನ್ಟಚಬಲ್ಸ್ ಮತ್ತು who are the Shudras ಆಗಿರ್ಬೋದು. ಇವುಗಳನ್ನು ಅಬ್ಸರ್ವ್ ಮಾಡಿ ಒಂದು ಸಲ ಒಂದಕ್ಕೊಂದೊಂದಕ್ಕೊಂದು ತುಂಬ ಲಿಂಕ್ ಇದೆ. ಲಿಂಕ್ ಇರೋ ಜೊತೆ ಜೊತೆಗೆ ಹೆಚ್ಚು ಅದು ಚರಿತ್ರೆಗೆ ಮತ್ತು ಸಾಮಾಜಿಕಕ್ಕೆ ಸಂಬಂಧಪಟ್ಟಿರೋ ಕಾರಣಕ್ಕೆ ಬಹುತೇಕ ಅದು ಆಂಥ್ರಪಾಲಜಿಯ ಐಡಿಯಾಲಜಿ ಅವರು ಬಾಬಾ ಸಾಹೇಬ್ರದ್ದು. ನನಗೆ ಗೊತ್ತಿರೋ ಹಾಗೆ ಬಾಬಾ ಸಾಹೇಬ್ರನ್ನು ಒಬ್ಬ ಗ್ರೇಟ್ ಆಂಥ್ರಪಾಲಜಿಸ್ಟ್ ಇನ್ ವರ್ಲ್ಡ್ ಅನ್ನೋ ಥರದಲ್ಲಿ ಯಾರೂ ನೋಡಿಲ್ಲ. ನೀವು ಬೇಕಾದರೆ ಇಲ್ಲ ನೋಡಿದಾರಂತ ಬೇಕಾದರೆ ಸಾಕ್ಷಿ ಹೇಳಿದ್ರು ಖಂಡಿತ ಒಪ್ಕೊಳ್ತೀನಿ ನಾನು. ಬಾಬಾ ಸಾಹೇಬ್ರು ಒಬ್ಬ ಆಂಥ್ರಪಾಲಜಿಸ್ಟ್ ಅನ್ನುವಂತಹದ್ದನ್ನು ಖಂಡಿತ ಯಾರೂ ನೋಡಲಿಲ್ಲ. ಹಂಗಾಗಿ ಬಾಬಾ ಸಾಹೇಬ್ರಿಗೂ ಆಂಥ್ರಪಾಲಜಿಗೂ ಎಲ್ಲಿ ಲಿಂಕ್ ಇರಬಹುದು ಅನ್ನುವಂಥದ್ದು ಹುಡುಕ್ತಾ ಹೋದರೆ, ಬಾಬಾ ಸಾಹೇಬರು 1916ರಲ್ಲಿ ಒಂದು ಪ್ರಬಂಧ ಮಂಡನೆ ಮಾಡಿದರು, Caste in India their mechanism genesis and the development ಅಂತೇಳಿ. ಅದನ್ನು ಅವರು ಒಂದು ಎ ಗೋಲ್ಡನ್ ವೈಸರ್ ವಿಚಾರ ಸಂಕಿರಣದಲ್ಲಿ ಅದನ್ನು ಪಬ್ಲಿಷ್ ಮಾಡಿದರು, ಪ್ರೆಸೆಂಟ್ ಮಾಡಿದರು. ಅದೇ ಫಸ್ಟ್ ಪಬ್ಲಿಕೇಶನ್ ಬಾಬಾ ಸಾಹೇಬ್ರದ್ದು. ಎ ಗೋಲ್ಡನ್ ವೈಸರ್ ಯಾರು ಅಂತಂದರೆ, he was a great anthropologist in world.
ಇಡೀ ಜಗತ್ತಲ್ಲಿ ಮುಂದೆ ನಾವು ಮಾತಾಡ್ತೀವಿ ಟೊಟೆಮಿಸಮ್ನ ಮೇಲೆ. ಜಗತ್ತಿನಲ್ಲಿ ಮೊಟ್ಟ ಮೊದಲ PhD ಮಾಡಿದನು ಎ ಎ ಗೋಲ್ಡನ್ ವೇಸರು. ಎ ಎ ಗೋಲ್ಡನ್ ವೇಸರು ಬಾಬಾ ಸಾಹೇಬ್ರಿಗೆ ಆಂಥ್ರಪಾಲಜಿಯನ್ನು ಸರಿಸುಮಾರು 3 ವರ್ಷಗಳ ಕಾಲ ಪಾಠ ಮಾಡಿದ್ದಾರೆ. ಬಾಬಾ ಸಾಹೇಬರು 2 ಮತ್ತು 6ನೇ ವಾಲ್ಯೂಮ್, ಸಾರಿ 3 ಮತ್ತು 6ನೇ ವಾಲ್ಯೂಮ್ ಅಂತ ತೆಗೆದಾಗ ಒಂದು ಮಾತನ್ನು ಬರೀತಾರೆ ಅವರು ಬಾಬಾ ಸಾಹೇಬರು. ಒಂದೇ ಕುಲ ಚಿಹ್ನೆ ಇರುವ ಯಾವುದೇ ಸಮುದಾಯಗಳು ಮೂಲದಲ್ಲಿ ಒಂದೇ ಅಥವಾ ಸಹೋದರ ಸಮುದಾಯಗಳಾಗಿದ್ದವು ಅಂತ ಒಂದು ಲೈನ್ ಬರೀತಾರೆ. ಬಾಬಾ ಸಾಹೇಬರ ಭಾಳ ದೊಡ್ಡ ಫಾರ್ಮುಲಾ ಅದು. ಒಂದು ಇಂಟರ್ನ್ಯಾಷನಲ್ ಆಂಥ್ರಪಾಲಜಿಗೆ ಈ ಥರದ ಒಂದು ಕಾಂಟ್ರಿಬ್ಯೂಷನನ್ನು ಅಥವಾ ಪ್ರಮೇಯವನ್ನು ಯಾರೂ ಕೊಟ್ಟಿರಲಿಲ್ಲ. ಬಾಬಾ ಸಾಹೇಬರು ಅದನ್ನು ಕೊಡ್ತಾರೆ. ನಾನು ಮೊದಲು PhD ಮಾಡಲಿಕ್ಕೆ ಶುರು ಮಾಡಿದ್ದು ಕೋಲಾಟಗಳ ಬಗ್ಗೆ. ಕೋಲಾಟಗಳ ಬಗ್ಗೆ 2.5 ವರ್ಷ ವರ್ಕ್ ಮಾಡಿದ್ಮೇಲೆ ಇದನ್ನು ಓದ್ಬಿಟ್ಟು ಇದನ್ನು ನನ್ನ PhDಯನ್ನು ನಿಲ್ಲಿಸ್ದೆ ನಾನು, ಬೇಡವೇ ಬೇಡ ಇದು ಅಂತೇಳಿ. ಯಾಕೆ ಅಂತಂದರೆ ಬಾಬಾ ಸಾಹೇಬರು ಆ ರೀತಿ ಹೇಳ್ತಾರಲ್ಲ, ಮತ್ತು ಇನ್ನೂ ಒಂದು ಮಾತನ್ನು ಮುಂದುವರಿಸಿ ಹೇಳ್ತಾರೆ ಅವರು. ಯಾರು ಅಂದರೆ ಸಾರಿ, ಇಂಡಿಯಾದಲ್ಲಿ ಟೊಟೆಮಿಸಮ್ನ ಮೇಲೆ ಸಂಶೋಧನೆ ಆಗಿಲ್ಲ. ಇಂಡಿಯಾದ ಸರಿಯಾದ ಜಾತಿ ವ್ಯವಸ್ಥೆ ಅರ್ಥ ಆಗಬೇಕು ಅಂತಂದರೆ ಟೊಟೆಮಿಸಮ್ನ ಮೇಲೆ ವರ್ಕ್ ಆಗಬೇಕು. ಇದನ್ನು ಬ್ರಾಹ್ಮಣ ಯಾವ ಸಮಾಜಶಾಸ್ತ್ರದ ವಿದ್ಯಾರ್ಥಿಗಳು ಮಾಡಲ್ಲ. ಯಾಕೆ ಅಂತಂದರೆ ಆ ರೀತಿಯ ಸಂಶೋಧನೆ ಮಾಡಿದ್ರೆ ಬ್ರಾಹ್ಮಣರಿಗೆ ಹೊಡೆತ ಬೀಳುತ್ತೆ. ಒಬ್ಬ ದಲಿತ ಅಥವಾ ಶೂದ್ರ ವ್ಯಕ್ತಿ ಮಾತ್ರ ಇದನ್ನು ಮಾಡಿದ್ರೆ ಇಂಡಿಯಾದ ಟೋಟಲ್ ಕ್ಯಾಸ್ಟ್ ಪಿಕ್ಚರ್ ಗೊತ್ತಾಗುತ್ತೆ ಅಂತ ಬರೀತಾರೆ ಅವರು. ಅದನ್ನು ಓದಿದ ಮೇಲೆ ನನ್ನ ಮೊದಲ ಟಾಪಿಕ್ಕನ್ನು ಕ್ಯಾನ್ಸಲ್ ಮಾಡಿದ್ದು, ಈ ಟಾಪಿಕ್ಕನ್ನು ರಿಜಿಸ್ಟ್ರೇಷನ್ ಮಾಡಿಸ್ದೆ ನಾನು.
ಸರ್, ಒಂದು ಟೋಟಮಿಸಮ್ ಅಂತ ಹೇಳಿದ್ರೆ ಟೋಟಮಿಸಮ್ ಅಂದರೆ ಏನು?
ಟೊಟೆಮಿಸಮ್ ಅಂತಂದರೆ ಏನು ಅಂತ, ನಮ್ಮಲ್ಲಿ ರಿಲಿಜಿಯನ್ ಅಂತ ಇದೆ. ಅಂದರೆ ಧರ್ಮ ಅಂತ ನಾವು ಕರಿತೀವಲ್ಲ, ಒರಿಜಿನಲ್ ಆಗಿ ರಿಲಿಜಿಯನ್ಗೂ ಧರ್ಮಕ್ಕೂ ತುಂಬ ವ್ಯತ್ಯಾಸ ಇದೆ. ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ರಿಲಿಜಿಯನ್ ಅಂತಂತ ಹೇಳಿದಾಗ 3 ಥರದ ರಿಲಿಜಿಯನ್ ಇರುತ್ತೆ. ಒಂದು primary stage of the religion ಇದೆಯಲ್ಲ, ಅದು ಅನಿಮಿಸಮ್. ಬಾಬಾ ಸಾಹೇಬ್ರು ಇದ್ರ ಬಗ್ಗೆ ತುಂಬ ಬರೀತಾರೆ. ಜೊತೆಗೆ ಬಾಬಾ ಸಾಹೇಬ್ರದ್ದು ಬುದ್ಧ ಅಂಡ್ his Dhamma ಇದೆಯಲ್ಲ, ಅದು ಅನಿಮಿಸ್ಟಿಕ್ ರಿಲಿಜಿಯನ್ಗೆ the best example. ಅದು ನಮಗೆ ಬುದ್ಧ ಅಂಡ್ his Dhamma ಕರೆಕ್ಟಾಗಿ ಅರ್ಥ ಆಗಬೇಕು ಅಂತಂತಂದರೆ ಅನಿಮಿಸಮ್ ಅರ್ಥ ಆಗಬೇಕು. ಇದು ಪ್ರೈಮರಿ ಸ್ಟೇಜ್ನ ಅನಿಮಿಸಮ್. ಇಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ಸ್ ಇರಲ್ಲ, ಯಾವ ದೇವರು ಇರಲ್ಲ, ಯಾವ ನಿಷೇಧಗಳು ಇರಲ್ಲ, ಪ್ರೊಹಿಬಿಟೆಡ್ ಅಥವಾ ಟ್ಯಾಬು ಅಂತ ಕರಿತೀವಿ, ಅದು ಯಾವುದೂ ಇರಲ್ಲ, ಎಲ್ಲರೂ ಸ್ವತಂತ್ರರು. ಮತ್ತು ಒಬ್ಬನು ಎಲ್ಲರಿಗಾಗಿ, ಎಲ್ಲರೂ ಒಬ್ಬರಿಗಾಗಿ ಬದುಕುವಂಥ ಒಂದು ಅದ್ಭುತವಾದ ಕಾನ್ಸೆಪ್ಟು. ಅವರು ಇಡೀ ಒಂದು ಸಮೂಹ, ಒಂದು ಬಿಗ್ಗೆಸ್ಟ್ ಸಮೂಹ, ಒಂದು ದೊಡ್ಡ ಸಮೂಹ ಒಂದು ಕಡೆಗೆ ಆದಾಗ ಎರಡು ಥರದ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಒಂದು, ಅವರೆಲ್ಲರೂ ಒಂದೇ ಆಹಾರದ ಮೇಲೆ ಅವಲಂಬಿತರಾಗಿರೋ ಕಾರಣಕ್ಕೆ ಆಹಾರ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಎರಡು, ಎಲ್ಲರೂ ಒಂದೇ ಕಡೆ ಇರೋ ಕಾರಣಕ್ಕೆ ಅವರು ಜಾಗದ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಅದು ಸಂತಾನೋತ್ಪತ್ತಿಯ ಮೇಲೆ ತುಂಬ ಅಪಾಯಕಾರಿ ಪರಿಣಾಮವನ್ನು ಬೀರುತ್ತೆ, ಸೈಂಟಿಫಿಕ್ಕಾಗಿ ಬೀರುತ್ತೆ. ಅವಾಗ ಅವ್ರೇನು ಮಾಡ್ತಾರೆ, ಈ ದೊಡ್ಡ ಸಮುದಾಯವನ್ನು ಎರಡು ಗುಂಪು ಮಾಡ್ತಾರೆ, ಎರಡು ಗ್ರೂಪ್ಗಳನ್ನು ಮಾಡಿ ನೀವು ಬೇರೆ ಆಗಿ, ಆದರೆ ಮೂಲ ಸಮುದಾಯ ಒಂದೇ, ನೀವು ಬೇರೆ ಆಗಿ ಅಂತೇಳಿ ಇವ್ರು ನಮ್ಮರೇ ಅಂತ ಗೊತ್ತಾಗಬೇಕು. ಅವಾಗ ಏನು ಮಾಡ್ಬೇಕು, ನಾವು ಒಂದು ಗುರುತು ಬೇಕು ಅವ್ರಿಗೆ. ಅವಾಗ ಏನು ಮಾಡ್ತಾರೆ ಅವರು, ಪ್ರಕೃತಿಯಲ್ಲಿ ಯಾವುದಾದ್ರೂ ಒಂದು ಮರವನ್ನು ಒಂದು ಪ್ರಾಣಿಯನ್ನು ಪೂಜೆ ಮಾಡ್ತಿರ್ತಾರೆ. ಅದನ್ನು ನಾಶ ಮಾಡಬಾರ್ದು ಅಂತ, ಬರೀ ನಾವು ಕಾರಣಕ್ಕೂ ಅಲ್ಲ, ಅದು ದೇವರು ಅಂತಲ್ಲ, ದೇವರೇ ಬೇರೆ, ಟೊಟೆಮಿಕ್ ಅನಿಮಿಸ್ಟಿಕ್ ರಿಲಿಜನ್ನೇ ಬೇರೆ. ಎರಡು ಗುಂಪು ಮಾಡ್ಕೊಂಡಾಗ ಇವ್ರು ನಮ್ಮರೇ ಅಂತ ಗೊತ್ತಾಗಬೇಕು ಅಂತಂದ್ರೆ ಏನು ಮಾಡಬೇಕು, ಅವರು ಒಂದು ಕುಲ ಚಿಹ್ನೆ ಕೊಡ್ತಾರೆ, ಒಂದು ಮರದ್ದು, ಒಂದು ಪ್ರಾಣಿದು, ಇನ್ನೇನೋ ಒಂದು ಕೊಡ್ತಾರೆ. ಮತ್ತು ಅದನ್ನು ಇವರು ಇಟ್ಕೊಳ್ತಾರೆ. ಇವರು ಎಲ್ಲಿಗೆ ಹೋದ್ರೂ ಯಾವತ್ತಾದರೂ ಒಂದಿನ ಎದುರಾದಾಗ ನಿಮ್ಮ ಕುಲ ಯಾವುದು ಅಂತ ಕೇಳ್ತಾರೆ ಅವರು. ನೀವು ಕೇಳಿದ್ದೀರಾ? ಜಾತಿ ಕೇಳಲ್ಲ ಸಮುದಾಯಗಳ ಹೊತ್ತನ್ನು, ಕುಲ ಯಾವುದು ಅಂತ ಕೇಳ್ತಾರೆ. ನಮ್ಮದು ಇಂಥ ಕುಲ ಅಂತಂತಾಗ ತಕ್ಷಣ ಅವ್ರು ಹೇಳ್ತಾರೆ, ನೀವು ನಮಗೆ ನೆಂಟರಾಗಬೇಕು, ಇಲ್ಲಂತಂದರೆ ಅಣ್ಣ ತಮ್ಮಂದ್ರಾಗಬೇಕು ಅಂತ. ಅದು ಮೂಲ ಒಂದೇ. ಆ ಗುರುತುಗಳಿಗಾಗಿ ಆ ಥರ ಗುರುತು ಮಾಡ್ಕೊಂಡು ಮಾಡ್ಕೊಂಡು ಪ್ರಕೃತಿಯನ್ನು ಇಟ್ಕೊಂಡು ಸ್ಪ್ರೆಡ್ ಆಗಿದ್ದಾರೆ. ಇಡೀ ಜಗತ್ತಿನಾದ್ಯಂತ ಸ್ಪ್ರೆಡ್ ಆಗಿರುವಂಥ ಕಮ್ಯುನಿಟಿಗಳು ಇವು ಮೂಲದಲ್ಲಿ ಆಫ್ರಿಕಾದಲ್ಲಿದ್ವು ಇವು ಮೂಲದಲ್ಲಿ. ಅಲ್ಲಿಂದ ಸರಿಸುಮಾರು 14-15 ಲಕ್ಷ ವರ್ಷಗಳಿಂದನೂ ಕೂಡ ಸ್ಪ್ರೆಡ್ ಆಗಿರುವಂಥ ಈ ಸಮುದಾಯಗಳು ಮೂಲದಲ್ಲಿ ಈಗಲೂ ಒಂದೇ ಆಗಿದ್ದಾವೆ ಅನ್ನೋದಕ್ಕೆ ಆ ಟೊಟೆಮ್ಗಳನ್ನೇ ಇಟ್ಕೊಂಡು ಹೇಳಬಹುದು.
ಸೊ ಇದು ಒಟ್ಟಾರೆಯಾಗಿ ಟೋಟಮಿಸಮ್ ಅಂದರೆ
ಈ ಅರ್ಥ ಬಾಬಾ ಸಾಹೇಬರು ಈ ಅರ್ಥದಲ್ಲೇ ಹೇಳ್ತಾರೆ. ಅವರು ಹೇಳಿದ್ದು ಒಂದೇ ಕುಲ ಚಿಹ್ನೆ ಇರುವ ಸಮುದಾಯಗಳು ಜಗತ್ತಲ್ಲಿ ಎಲ್ಲೇ ಇದ್ದರೂ ಅವು ಮೂಲದಲ್ಲಿ ಒಂದಾಗಿದ್ದವು ಅಂತ. ನನಗಿದರಲ್ಲಿ ಇನ್ನೂ ಪರಮಾಶ್ಚರ್ಯವಾಗಿ ಕಂಡಿದ್ದೇನು ಅಂತಂತಂದರೆ, ಈಗ ಎಲ್ಲ ಕ್ಯಾಸ್ಟ್ಗಳಲ್ಲೂ ಕೂಡ ಈ ಥರದ ಟೊಟೆಮ್ಗಳಿದ್ದಾವೆ. ನನ್ನ ಈಗ ಒಂದು ಎಕ್ಸಾಂಪಲ್ ಯಾವ್ದು ತಗೊಳ್ಳೋಣ, ಕರ್ನಾಟಕದಲ್ಲಿನೇ ಪ್ರಧಾನವಾಗಿರುವ 5 ಕ್ಯಾಸ್ಟ್ಗಳಂತ ತಗೊಳ್ತೀನಿ ನಾನು. ಈ ಮೂಲದಲ್ಲಿ ಮತ್ತು ಎಲ್ಲವರೆಗೂ ಒಂದಾಗಿದ್ವು ಅನ್ನೋದಕ್ಕೆ ವೈಜ್ಞಾನಿಕವಾಗಿ ಆನ್ಸರ್ಗಳನ್ನು ಕಂಡುಕೊಳ್ಬೋದು. ನಾನು ಮ್ಯಾಸಬೇಡ ಸಮುದಾಯದವನು, ಮಾದಿಗ ಸಮುದಾಯ ಇದೆ, ಕಾಡುಗೊಲ್ಲರು ಅಂತ ಇದ್ದಾರೆ, ಕರ್ನಾಟಕದಲ್ಲಿರೋರು, ಕುರುಬರಿದ್ದಾರೆ, ಲಿಂಗಾಯತರಿದ್ದಾರೆ. ಈ ಪ್ರಧಾನವಾಗಿ 5 ಸಮುದಾಯಗಳಲ್ಲಿ ಒಂದು ಕ್ಲಾನ್ ಇದೆ, ಮಲ್ಲರು ಅಂತ. ಎಲ್ಲ ಬೇರೆ ಬೇರೆ ಕ್ಲಾನ್ಗಳೆಲ್ಲ ತುಂಬ ಇದೆ. ಮೀನುಗಳರು ಅಂತ ಇದೆ, ಮೀನು ಕುಲಚಿಹ್ನೆಯಾಗಿರುವ ಒಂದು ಬೆಡಗಿರುತ್ತದು, ಅವರು ಇದ್ದಾರೆ. ಸರಿಸುಮಾರು 17 ಕೋಟಿ ವರ್ಷಗಳ ಹಿಂದಿಂದಂಥದ್ದು ಫಿಶ್ ಟೊಟೆಮ್ಮು. ನೀವು ಯೋಚನೆ ಮಾಡಿ, ಮನುಷ್ಯನ ಸ್ಪೀಶೀಸ್ ಎಲ್ಲಿಂದ ಇದನ್ನು ಉಳಿಸ್ಕೊಂಡು ಬಂದಿದೆ ಅನ್ನೋದಕ್ಕೆ ಈ ಟೊಟೆಮಿಕ್ ಆಂಥ್ರಪಾಲಜಿಯಲ್ಲಿ ಭಾಳ ಈಸಿಯಾಗಿ ನಾವು ಕಂಡುಕೊಳ್ಬೋದು. ಮಲ್ಲರು ಅಂತ ಇದ್ದಾರೆ, ನಾವು ಅವರೇನೆ. ಮ್ಯಾಸಬೇಡ್ರಲ್ಲಿ ಮತ್ತೆ ಬೆಡಗುಗಳಿದ್ದಾವೆ, ಆ ಬೆಡಗಿನಲ್ಲಿ ನಾವು ಮಲ್ಲರು. ಗೊಲ್ಲರಲ್ಲಿದ್ದಾರೆ, ಕರಡೇರಿದ್ದಾರೆ, ಅಲ್ಲೂ ಇದ್ದಾರೆ, ಮಾದಿಗರಲ್ಲೂ ಇದ್ದಾರೆ, ಜಾಂಬೂಲ್ ಅಂತ ನಮ್ಮಲ್ಲೂ ಇದ್ದಾರೆ ಕರಡೇರು ಅಂತಂತೇಳಿ. ಮಲ್ಲರು ಇವರಲ್ಲಿದ್ದಾರೆ, ಮಾದಿಗ ಸಮುದಾಯದಲ್ಲಿದ್ದಾರೆ, ಕುರುಬರಲ್ಲಿದ್ದಾರೆ, ಮತ್ತು ಗೊಲ್ಲರಲ್ಲಿದ್ದಾರೆ, ಜೊತೆಗೆ ಲಿಂಗಾಯತರಲ್ಲೂ ಇದ್ದಾರೆ. ಲಿಂಗಾಯತರು ಮೂಲದಲ್ಲಿ ನಾವೆಲ್ಲರೂ ಒಂದೇ ಆಗಿದ್ದು ಅಂತ ನೀವು ಹೆಂಗೆ ಕಂಡುಹಿಡ್ಕೊಳ್ಬೋದು ಅಂದರೆ ಇದ್ರ ಮೂಲಕ ಕಂಡುಹಿಡ್ಕೊಳ್ಬೋದು. ಮತ್ತು 5 ಕ್ಯಾಟಗರಿಗಳಲ್ಲಿ ಮಲ್ಲರು ಅಂತ ಇದ್ದಾಗ ಎಲ್ಲರೂ ಅಣ್ಣ ತಮ್ಮಂದ್ರ ವರ್ಷಲ್ಲೇ ಮಾತಾಡಿಸ್ತಾರೆ ಅವರು, ನೆಂಟರು ವರ್ಷದಲ್ಲಿ ಮಾತಾಡ್ಸಲ್ಲ. ಇದನ್ನು ಅತ್ಯಂತ ಸೈಂಟಿಫಿಕ್ ಆಗಿ ಕಂಡುಹಿಡ್ಕೊಳ್ಳೋದಕ್ಕೆ ಟೊಟೆಮ್ ಇದೆಯಲ್ಲ, ಅದು the best way. ಅದನ್ನೇ ಟೊಟೆಮಿಕ್ ಆಂಥ್ರಪಾಲಜಿ ಅಂತ ಮಾಡಿದ್ದು. ನಾನು ಮೊದಲೇ ಹೇಳಿದೆ, ಎ ಗೋಲ್ಡನ್ ವೇಸರ್ ಟೊಟಮಿಸಮ್ ಮೇಲೆ ಫಸ್ಟ್ PhD ಮಾಡಿದ್ದು 1912ರಲ್ಲಿ ಮಾಡಿದ್ದ ಅವನು. ಆಮೇಲೆ 2018ರಲ್ಲಿ ಸಾಮ್ಯಲ್ ಕಿಶ್ಮನ್ ಕಿಗನ್ ಅಂತ ಮಾಡ್ದ, ಕಿಯಾ ಟ್ರೈಬಲ್ಸ್ ಮೇಲೆ ಮಾಡ್ದ. ಕಾರ್ ಇದೆಯಲ್ಲ ಅದು ಟ್ರೈಬ್ ನೇಮ್, ಅದು ಕಿಯಾ ಟ್ರೈಬಲ್ ಮೇಲೆ ಅವನು 2018ರಲ್ಲಿ PhD ಮಾಡ್ದ. ಲಾಂಗ್ ಡಿಸ್ಟೆನ್ಸ್, ಒಂದು ಶತಮಾನದ ನಂತರ ಮಾಡಿದ್ದು. ಮೂರನೇ ಒಂದು ನಂದು, ಎಸ್, ಇಂಡಿಯಾದಲ್ಲಿ ಫಸ್ಟ್ PhD ನಂದು ಟೊಟಮಿಸಮ್ ಮೇಲೆ.
ಹೌದಾ?
ಇದು ಭಾಳ ಸೈಂಟಿಫಿಕ್ಕು. ಹಾಗಾಗಿ ಇದನ್ನೇನಾದರೂ ಮಾಡಿಬಿಟ್ರೆ ಮೂಲ ಕುಲಗಳೆಲ್ಲ ಒಂದೇ ಆಗಿದ್ದು ಅಂತ ಕರೆಕ್ಟಾಗಿ ರಿಸಲ್ಟನ್ನು ನಾನು DNA ಮತ್ತು ಆರ್ಕಾಲಜಿ ರಿಪೋರ್ಟನ್ನು ಕೂಡ ಕೊಟ್ಟಿದ್ದೀನಿ. ಶತಮಾನಗಳು ಸರಿಸುಮಾರು ಲಕ್ಷಾಂತರ ವರ್ಷಗಳಿಂದಲೂ ಕೂಡ ನಾವು ಮೂಲದಲ್ಲಿ ಒಂದೇ ಆಗಿದ್ವಿ. ಈಗ ಜಾತಿಗಳಾದರೂ ಅದನ್ನು ಹಂಗೆ ಉಳಿಸ್ಕೊಂಡಿದ್ದೀವಿ. ನಾವು ಒಂದಾಗ್ಬಿಟ್ರೆ ಕಲ್ಚರಲ್ ಪಾಲಿಟಿಕ್ಸ್ ಎಷ್ಟು ಈಸಿ ಅಲ್ಲ ಅಂತ ನನ್ನ ಥೀಸಿಸು.
ಸರ್, ನಿಮ್ಮ ಥೀಸಿಸ್ನ ಮೂಲದಲ್ಲಿ ಆಂಥ್ರಪಾಲಜಿ ಇದನ್ನು ನೀವು ಆ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿರೋ ಉದ್ದೇಶ ಏನು ಅನ್ನೋಂಥದ್ದು?
ಉದ್ದೇಶ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ ನಾನು. ಬಾಬಾ ಸಾಹೇಬರು ಹೇಳಿದ್ದು ಒಂದು, ಬಾಬಾ ಸಾಹೇಬರು ಏನಾದರೂ ನನಗೆ ಸಿಗಲಿಲ್ಲ ಅಂದರೆ ನಾನು ಈ ಸಬ್ಜೆಕ್ಟನ್ನು ಮಾಡ್ತಿರ್ಲಿಲ್ಲ, ಅದು ಸಾಧ್ಯನೇ ಆಗ್ತಿರ್ಲಿಲ್ಲ. ಯಾಕೆ ಮಾಡಿದ್ದು ಅಂತಂದರೆ ನೋಡಿ, ಇಷ್ಟೆಲ್ಲ ನಾನು ಎರಡನೇ ಕ್ವಶನ್ಗೆ ಆನ್ಸರ್ ಮಾಡುವಾಗಲೇ ಹೇಳಿದೆ, ಕರ್ನಾಟಕದಲ್ಲಿರುವ ಕ್ಯಾಸ್ಟ್ಗಳಲ್ಲಿನೇ ಒಂದಾಗಿರೋದಕ್ಕೆ ನಮಗೆ ಸಾಕ್ಷಿಗಳಿದ್ದಾವೆ. ಈ ವೈದಿಕನ್ ಕಲ್ಚರ್ ಅಂತ ಕರಿತೀವಲ್ಲ, ಇದೇನು ಮಾಡಿದೆ, ಇವರೆಲ್ಲರೂ ಒಂದಾಗ್ಬಿಟ್ರೆ ಸರಿಯಾಗಿ ಇವ್ರನ್ನ ನಾವು ಎದುರುಗೊಳಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ದೂರ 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 ಇಟ್ಟಿದೆ. ಇವ್ರ ಮೇಲೂ ಇವ್ರ ಕೀಳು, ಇವ್ರ ಮೇಲೂ ಇವ್ರ ಕೀಳು, ನೀನು ಗಿನ್ನು ಅವ್ರಿಗಿನ್ನ ಶ್ರೇಷ್ಠ ಅಂತೆಲ್ಲ ಇಟ್ಟಿದೆ. ಅದ್ರ ಪ್ಯಾರ್ಲೆಲ್ಲು ಥೀಸಿಸ್ ನಾವು ಆ್ಯಂಟಿ ಥೀಸಿಸು ಕಟ್ಟಿದ್ವಿ ಎಲ್ಲನೋ ಅವ್ರನ್ನ ಬೈಲಿಕ್ಕೆ ಒಂದಷ್ಟು ಕಟ್ಟಿದ್ವಿ, ಆ ಥರ ಎಲ್ಲ ಮಾಡಿದ್ವಿ. ಹಂಗಲ್ಲ, ಅದು ಬೇಸಿಕ್ಕಿಂದ ಬಂದು ನಾವೆಲ್ಲರೂ ಮೂಲದಲ್ಲಿ ಒಂದೇ, ನಮ್ಮನ್ನು ಇವರು ವೈದಿಕನ್ ಐಡಿಯಾಲಜಿ ಹೆಂಗೆ ಡಿಫೀಟ್ ಮಾಡ್ತಾ ಹೋಗಿದೆ, ಅದ್ರ ಮೂಲಕ ಅದು ಹೆಂಗೆ ಅಧಿಕಾರವನ್ನು ಶಾಶ್ವತವಾಗಿ ಇಟ್ಕೊಳ್ತದೆ ಅಂತ.
ಒಂದೇ ಅಂದರೆ ಈಗ ಶೂದ್ರ ಮತ್ತು ದಲಿತ ವರ್ಗಗಳು ಅಥವಾ ಆದಿವಾಸಿ ಸಮುದಾಯಗಳೆಲ್ಲವೂ ಒಂದು.
ಒಂದೇ ಅವು, ಮೂಲ ಅಂತ ಏನಿಲ್ಲ, ಈಗಲೂ ಒಂದೇ ಅವು. ಆದರೆ ಅವ್ರಿಗೆ ಅದು ನೀಟಾಗಿ ಅರ್ಥ ಆಗ್ತಿಲ್ಲ. DNA ರಿಪೋರ್ಟ್ಗಳು ಸೇಮ್ ಇದೆ, ನಮಗೆ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ಗಳಲ್ಲಿ ಸಿಕ್ಕಿರೋ ರಿಪೋರ್ಟ್ಗಳು ಸೇಮ್ ಇದೆ, ಮತ್ತು ನಮ್ಮ ಕಲ್ಚರ್ ಸೇಮ್ ಇದೆ, ಇವೆಲ್ಲವೂ ಸೇಮ್ ಇದೆ ಅನ್ನೋದ್ರ ಜೊತೆಗೆ ಇಲ್ಲ ಒಂದೊಂದು ಜೊತೆಗಿದ್ದಾಗ ಆಚರಣೆ ಮಾಡ್ಕೊಂಡಿರ್ಬೋದು ಅಂತ ನೀವು ಸಾಕ್ಷಿ ಹೇಳ್ಬೋದು. ಆದರೆ ಇಂಟರ್ನಲ್ಲಿ ಅವರು ಶತಮಾನಗಳಿಂದ ಉಳಿಸ್ಕೊಂಡು ಬಂದಿರೋ ಕುಲುಗಳು ಹಂಗೆ ಇದಾವಲ್ಲ, ಬೆಡಗುಗಳು ಹಂಗೆ ಇದ್ದಾವೆ, ಟೊಟೆಮ್ಗಳು, ಆಚರಣೆಗಳ ಜೊತೆಗೆ ಬೆಡಗುಗಳು ಹಂಗೆ ಇದ್ದಾವೆ.
ಆಚರಣೆಗಳು.
ಒಂದು ಕ್ಯಾಸ್ಟಲ್ಲಿ ಇನ್ನೊಂದು ಕ್ಯಾಸ್ಟಲ್ಲಿ ಒಂದೇ ಥರದ ಬೆಡಗಿದಾವೆ ಅಂದರೆ ಯಾವುದೋ ಒಂದು ಕಾಲದಲ್ಲಿ ಅವು ದೂರ ಆಗಿದ್ದಾವೆ, ಆದರೆ ಈಗಲೂ ಅವು ಒಂದೇ ಆಗಿದ್ದಾವೆ ಅಂತ ಅರ್ಥ. ಅದು ನಾವು ಹಿಂಗೆ ನಾವೆಲ್ಲರೂ ಕಲ್ಚರಲ್ಲಿ ಒಂದು ಅಂತ ಜನಗಳಿಗೆ ನೀಟಾಗಿ ತಿಳಿಸ್ತಾ ಹೋದರೆ ಸರಳವಾಗಿ ಒಂದಲ್ಲ ಒಂದಿನ ವೈದಿಕನ್ ಐಡಿಯಾಲಜಿಗೆ ಪ್ಯಾರಲಲ್ ಆಗಿ ನಾವು ಈ ಕಲ್ಚರಲ್ ಪಾಲಿಟಿಕ್ಸನ್ನು ಈಸಿಯಾಗಿ ಫಾರ್ಮ್ ಮಾಡ್ಬೋದಲ್ಲ ಅಂತ.
ನೀವು ಹೇಳ್ತಾ ಇದ್ದಿದ್ದೇನೆಂದ್ರೆ, ನಾವು ಇಲ್ಲಿವರೆಗೂ ಕೇವಲ ರಿಯಾಕ್ಷನ್ ಅಷ್ಟೇ ಮಾಡ್ತಾ ಬಂದಿದ್ದೀವಿ, ಆ್ಯಕ್ಷನ್ನಿಗೆ ನಾವು ಇಳ್ದಿಲ್ಲ ಅನ್ನೋಂಥದ್ದು.
ಹೌದು, ಆಕ್ಷನ್ ಮಾಡ್ತಾ ಬಂದಿದ್ದೀವಿ, ಇಳ್ದಿಲ್ಲ.
ಯಾಕಂದ್ರೆ ಆಮೇಲೆ ಇನ್ನೊಂದೇನಂದ್ರೆ ಸರ್, ಈಗ ಟೋಟಲ್ ಆಗಿ ನಮಗೆ ಈ ಒಂದು ಸಮಾಜ, ಈ ಒಂದು ವ್ಯವಸ್ಥೆ ನಮಗೆ ಬರೀ ಕೇವಲ ರಿಯಾಕ್ಷನ್ನಿಗಷ್ಟೇ ಅವಕಾಶ ಮಾಡಿಕೊಟ್ಟಿದೆ, ರಿಯಾಕ್ಷನ್ನಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಪ್ರತಿ ಹಂತದಲ್ಲೂ ಈ ಸಂದರ್ಭದಲ್ಲೂ ಸಹ ಮೇಲ್ವರ್ಗಗಳು ಅಂತ ಕರಿತಕ್ಕಂಥ ಈ ಸಮಾಜದಲ್ಲಿ ಮೇಲ್ವರ್ಗಗಳು ಅಂತ ಏನು ಗುರುತಿಸಲ್ಪಟ್ಟಿರ್ತಾರಲ್ಲ, ಅವರ ಆ್ಯಕ್ಷನಿಗಷ್ಟೇ ನಾವು ರಿಯಾಕ್ಷನ್ ಕೊಡ್ತಾ ಇದ್ದೀವಿ.
ಹೌದು,
ಸೊ ಆ್ಯಕ್ಷನಿಗೆ ಇಳಿಯುವಂಥ ಬಗೆ ಹೇಗೆ ಇರ್ಬೋದು, ಏನು ಆ್ಯಕ್ಷನಿಗೆ ಇಳಿಬೋದು ನಾವು ಅಂತ?
ಇಳಿಬೋದು ಅನ್ನೋದಕ್ಕೆ ತುಂಬ ಚರಿತ್ರೆಯಲ್ಲಿ ಖಂಡಿತ ತುಂಬ ಅದಕ್ಕೆ ಎವಿಡೆನ್ಸ್ಗಳೇ ಇದ್ದಾವೆ. ನಾವು ಬಾಬಾ ಸಾಹೇಬ್ರಿಂದಲೇ ತಗೊಂಡ್ರೆ ಸಾಕು. ಬಾಬಾ ಸಾಹೇಬರು ಚಳುವಳಿಯನ್ನು ಅಷ್ಟೇ ಮಾಡ್ತಾ ಕೂರಲಿಲ್ಲ, ಅವರು ಬರವಣಿಗೆಯನ್ನು ಮಾಡಿದರು. Revolution and counter revolution in ancient India ಇದೆಯಲ್ಲ, ಅದು ಅದ್ಭುತವಾದ ರಿಯಾಕ್ಷನ್ ಅದು. ಅವರು ರೆವಲ್ಯೂಷನ್ನು ಮತ್ತು ಕೌಂಟರ್ ರೆವಲ್ಯೂಷನನ್ನು ನಾವೀಗಿಟ್ಟು ನೋಡ್ತೀವಲ್ಲ, ಆ ಲೆಕ್ಕದಲ್ಲಿ ನೋಡಲ್ಲ ಬಾಬಾ ಸಾಹೇಬರು. ನಮ್ಮದೇ ರೆವಲ್ಯೂಷನ್ನು ಅವ್ರದ್ದು ಕೌಂಟರ್ ರೆವಲ್ಯೂಷನ್ ಅನ್ನೋ ಥರ ನೋಡ್ತಾರೆ. ಮತ್ತು ಇದಕ್ಕೆಲ್ಲ ಕರೆಕ್ಟಾಗಿ ಒಂದು ವೇದಿಕೆಯನ್ನು ಸಿದ್ಧ ಮಾಡಿ ಜನಗಳ ಮನಸ್ಥಿತಿಯನ್ನು ಸಿದ್ಧ ಮಾಡಲಿಕ್ಕೆ ಅವರು who are the Shudras ಮತ್ತು ಅನ್ಟಚಬಲ್ ಬರೆದಿದ್ದು. Who are the ಶೂದ್ರಸಲ್ಲಿ ಇದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಹೇಳಿದರು, ನಾವೆಲ್ಲರೂ ಕೂಡ ಮೂಲದಲ್ಲಿ ಒಂದೇ, ನಾವು ಒಂದಾಗೋದ್ರ ಮೂಲಕ ಅವರಿಗೆ ಪ್ಯಾರಲಲ್ ವ್ಯೂವನ್ನು ಕೊಡಬೇಕೇ ವಿನಃ. ಈಗ ನೋಡಿ, ಅಮಿತ್ ಶಾ ಒಂದು ಮಾತು ಹೇಳಿದರು, ಏನು ಅಂಬೇಡ್ಕರ್ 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 ಏನ್ರಿ ಅದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ. ಅವ್ರದ್ದು ಆ್ಯಕ್ಷನ್ ಅದು ಒರಿಜಿನಲ್ ಆಗಿ. ನಾವು ರಿಯಾಕ್ಷನ್ ಮಾಡ್ತಾ ಕೂತೀವಿ, ಅವ್ರು ಬೇಕಾಗಿರೋವನ್ನೆಲ್ಲವನ್ನು ಮಾಡ್ಕೊಂಡು ಕೂತ್ಕೊಂಡು ಆ ಥರ ಆಗಬಾರ್ದು,
ಎಕ್ಸಾಕ್ಟ್ಲಿ. ಅದೇ ಇವತ್ತಿನ ಈಗ ನಾವು ನೋಡ್ದಂಗೆ ನಾವು ಹಿಂದಿನ ಕಾಲಘಟ್ಟ ಬೇಡ, ಇವತ್ತಿನ ಕಾಲಘಟ್ಟದಲ್ಲಿ ಈ ಒಂದು 30, 40, 50 ವರ್ಷಗಳ ಈಚೆಗೆ ನಾವು ಹೇಳ್ತಾ ಇರೋಂಥದ್ದು, ನಾವು ಆ್ಯಕ್ಷನ್ ಮಾಡೋದಕ್ಕೆ ಯಾವುದೇ ಅವಕಾಶಗಳು ನಮಗೆ ಸಿಗ್ತಾ ಇಲ್ಲ. ಈಗ ಅವರೇ ಆ್ಯಕ್ಷನ್ ಕೊಡ್ತಾ ಇದ್ದಾರೆ, ನಾವು ಅದಕ್ಕೆ ರಿಯಾಕ್ಷನ್ ಮಾಡೋದ್ರಲ್ಲೇ ಇವತ್ತು ಇದು ಮಾಡ್ತಾ ಇದ್ದೀವಿ.
ಕಾಲ ಕಳೀತಿದ್ದೀವಿ,
ಅದರಲ್ಲೂ ಈ ಒಂದು 10, 11, 15 ವರ್ಷದ ಈಚೆಗೆ ಬರೀ ಇದೇ ಕೆಲಸಗಳೇ ನಡೀತಾ ಇದೆ ಅನ್ನೋಂಥದ್ದು.
ಇದೇ ಕೆಲಸಗಳಾಗ್ತವೆ. ಅಂದರೆ ಅವ್ರು ನಮ್ಮನ್ನು ಬ್ಯುಸಿ ಮಾಡಿರ್ತಾರೆ. 50 ವರ್ಷಗಳಂದ್ರಲ್ಲ ಪ್ರಗತ್, ಹಂಗಾಗಿ ನಾನು 50 ವರ್ಷಗಳದ್ದು ಒಂದು ಸಣ್ಣ ತುಂಬ ದೊಡ್ಡ ಮಟ್ಟದ ರಿಯಾಕ್ಷನನ್ನು ಹೇಳ್ತೀನಿ.
ಈ ಕಾನ್ಶಿರಾಮ್ ಸರ್ ಇದ್ದಾರಲ್ಲ, ಅವರು ರಿಯಾಕ್ಷನನ್ನು ಭಾಳ ಕ್ರಿಯಾತ್ಮಕವಾಗಿ ಮಾಡಿಟ್ಟು ಒಂದು ಪಾಲಿಟಿಕ್ಸನ್ನು ಸಾಧ್ಯ ಮಾಡಿದರು. ಒಬ್ಬರೇ ನಿಂತು ಎಲ್ಲರನ್ನೂ ಅಲೈನ್ ಮಾಡ್ಕೊಂಡು ಕರೆಕ್ಟಾಗಿ ಅರ್ಥ ಮಾಡಿಸಿ ಮಾಡಿದರು. ಅದನ್ನು ಹೊಡೆದ್ರು, 100% ಹೊಡೆದ್ರು, ಅದರಲ್ಲಿ ಬಗ್ಗೆ ಮಾತೇ ಬೇಡ. ಬಟ್ ನೀವು ಹೇಳಿದ್ರಲ್ಲ, 10-15 ವರ್ಷದಿಂದ ನಾವು ಒರಿಜಿನಲ್ಲು ಆ್ಯಕ್ಷನ್ಗೆ ಹೆಚ್ಚು ಅವಕಾಶ ಇಲ್ಲವೇ ಇಲ್ಲ, ಬರೀ ರಿಯಾಕ್ಷನ್ಗಳು ಮಾಡ್ತಿದ್ವಿ. ನಮಗಿದು ಬೇಗ ಅರ್ಥ ಆಗ್ಬೇಕಲ್ಲ, ನಾವು ಮೋಸ ಹೋಗ್ತಿದ್ದೀವಿ ಅನ್ನುವಂಥದ್ದು ಅರ್ಥ ಆಗ್ಬೇಕು. ಅವರ ಆ್ಯಕ್ಷನ್ ಇನ್ನೂ ಒಂದು ಭಾಳ ಆಳವಾದ ಕಂದಕವನ್ನು ತೋಡಿದೆ. ನಮಗದು ಇನ್ನು 10-15 ವರ್ಷಗಳಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಅದು ಯಾವ ಲೆವೆಲ್ಗೆ ತೋಡಿದೆ ಅಂತಂದರೆ, ನಮ್ಮ ಏನು ಬೇಸು ದಲಿತ ಶೂದ್ರ ಇವೆಲ್ಲ ಬೇಸು ಸ್ಟ್ರಾಂಗ್ ಆಗಿರೋದನ್ನು ಭಾಳ ನೀಟಾಗಿ ಅವರು ನಿಧಾನಕ್ಕೆ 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 ಕೊರಿತಾ ಕೊರಿತಾ ಕಂಪ್ಲೀಟ್ ಇದನ್ನು ಫಾಲ್ ಡೌನ್ಸ್ ಮಾಡಿ ಮತ್ತೆ ಅವರು ಐರಾಕಲ್ಲಿ ಅವರ ಐಡಿಯಾಲಜಿ ಏನು RSS ಶುರುವಾಗಿ 100 ವರ್ಷಕ್ಕೆ ಏನು ಅಂತ ಅಂದ್ಕೊಂಡಿದ್ರೋ ಅದನ್ನು 100% ಮಾಡ್ತಾರೆ.
ಓಕೆ ಸರ್, ಈಗ ಕೊನೆಯದಾಗಿ ಏನಂದರೆ ನಿಮ್ಮ ಭವಿಷ್ಯದ ಯೋಜನೆಗಳೇನು ಬರುತ್ತೆ ಸರ್?
ಭವಿಷ್ಯದ ಯೋಜನೆಗಳು ಭಾಳ ಇವೆ, ಒರಿಜಿನಲ್ ಆಗಿ ತುಂಬ ಇವೆ. ಅದರಲ್ಲಿ ಮೊದಲನೇ ಯೋಜನೆ ಒಂದು ಕ್ಲಿಯರ್ ಕಟ್ಟಾಗಿ ಮಾತಾಡೋದಾದರೆ, ಬಾಬಾ ಸಾಹೇಬರ ಒಟ್ಟು ಬರಹಗಳು ಮತ್ತು ಭಾಷಣಗಳಿದಾವಲ್ಲ, ಅನುವಾದ ಆಗಿದೆ, ಗೌರ್ಮೆಂಟ್ ಮಾಡಿದೆ. ಅದರಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿರುವ ಸತ್ಯ ಅದು. ಜೊತೆಗೆ ಇಡೀ ವಾಲ್ಯೂಮ್ಗಳನ್ನು ಓದಲಿಕ್ಕೆ ಅವು ಫ್ಲೆಕ್ಸಿಬಲ್ ಆಗಿಲ್ಲ, ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗಿ ಓದುವಷ್ಟು ಇಲ್ಲ. ಮತ್ತು ಆ ವಾಲ್ಯೂಮ್ಗಳನ್ನು ನೋಡಿದ ತಕ್ಷಣ ಸಾಮಾನ್ಯ ಓದುಗರಿಗೆ ಭಯ ಶುರುವಾಗುತ್ತೆ, ಇದನ್ನು ಓದಬೇಕು ಅಂತ ಅನಿಸಲ್ಲ. ಮತ್ತು ಎಷ್ಟೇ ಅಕಾಡೆಮಿಷಿಯನ್ ಆಗಿ ಓದಿನುವಂಥ ವ್ಯಕ್ತಿಗೂ ಕೂಡ ಬಾಬಾ ಸಾಹೇಬ್ರ ವಾಲ್ಯೂಮಲ್ಲಿ ಫಸ್ಟ್ ವಾಲ್ಯೂಮಲ್ಲಿ ಇದಿದೆ, ಎರಡನೇ ವಾಲ್ಯೂಮಲ್ಲಿ ಇದಿದೆ ಅಂತ ಗೊತ್ತಾಗುತ್ತೆ ವಿನಃ ಬಾಬಾ ಸಾಹೇಬ್ರು ಯಾವ ಬುಕ್ಸಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಯಾವುದೋ ಒಂದು ಕೋಟ್ ಮಾಡಿದಾಗ ಮೂರನೇ ವಾಲ್ಯೂಮು ಆರನೇ ವಾಲ್ಯೂಮ್ ಅಂತ ನಾನೇ ಹೇಳಿದೆ ಅಲ್ವಾ? ಈ ವಾಲ್ಯೂಮ್ಗಳು ಒಂದೇ ಕಡೆಗೆ ಮಾಡುವಾಗ ಒಂದೇ ಥರ ಪ್ರಿಂಟ್ ಹಾಕಿದಾರಾ? ಇಲ್ಲ. ಫಸ್ಟ್ ವಾಲ್ಯೂಮು ಫಸ್ಟು ಸಲ ಪ್ರಿಂಟ್ ಹಾಕಿದಾಗ 22 ವಾಲ್ಯೂಮ್ಗಳನ್ನು ಫಸ್ಟ್ ವಾಲ್ಯೂಮಲ್ಲಿ ಜಾತಿ ವಿನಾಶ, ಭಾರತದೊಳಗಿನ ಜಾತಿಗಳಿರಲಿಲ್ಲ, ಮೂರನೇ ವಾಲ್ಯೂಮಲ್ಲಿತ್ತು. ಈಗ ಅದನ್ನು ಫಸ್ಟ್ ವಾಲ್ಯೂಮ್ಗೆ ತಂದಿದ್ದಾರೆ. ಹಿಂಗೆಲ್ಲ ಶಿಫ್ಟ್ ಮಾಡ್ತಾ ಹೋಗ್ತಾರೆ. ಹಿಂಗಾದಾಗ ಏನಾಗುತ್ತೆ, ಬಾಬಾ ಸಾಹೇಬ್ರು ಯಾವ ಬುಕ್ಸಲ್ಲಿ ಏನು ಹೇಳಿದಾರೆ ಅಂತ ಗೊತ್ತಾಗಲ್ಲ. ಹಂಗಾಗಿ ನಾನು ಹಾಕ್ಕೊಂಡಿರೋ ಮೊದಲ ಯೋಜನೆ ಏನಂದರೆ, ಬಾಬಾ ಸಾಹೇಬ್ರ ಪುಸ್ತಕಗಳನ್ನು ಒಂದು ಕಡೆ ಪೂರ್ತಿ ಒಂದೊಂದೇ ಬುಕ್ಕಲ್ಲಿ ಅನುವಾದ ಮಾಡಿ ಸರಳವಾಗಿ ಪ್ರಕಟ ಮಾಡಿ ಕೊಡಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ 2 ಬುಕ್ಸ್ ಬಂದಿದೆ. ಅವರು first books caste in India, ಆನಂತರದ್ದು annihilation of caste. ಈಗ who are the Shudras translation ಆಗ್ತದೆ. ಒಂದೇ ಫಾರ್ಮಲ್ಲಿ ಅದನ್ನು ಕೊಡಬೇಕು, ಸರಳವಾಗಿ ಕೊಡಬೇಕು ಅಂತ. ಎರಡನೇದಾಗಿ ನನಗೆ ಭಾಳ ದೊಡ್ಡ ಆಸೆ ಇರೋದು ಏನಂತಂದರೆ, ಕರ್ನಾಟಕದ ಎಲ್ಲ ಟ್ರೈಬ್ಗಳು ಒಂದು ಆಂಥಾಲಜಿ ಮಾಡಬೇಕು. ನಮ್ಮಲ್ಲಿ ಆಗಲಿಲ್ಲ ಅದು. ಎಲ್ಲ ಟ್ರೈಬ್ಗಳದ್ದು ಆಂಥಾಲಜಿ ಆಗಬೇಕು. ಸರಿ ಸುಮಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು, ಹಂಗೆ ನೋಡಿದ್ರೆ ಅದೊಂದು ಆಗಬೇಕು. ಇಂಡಿಯಾದಲ್ಲಿ ಮೇಜರಾಗಿ ಬಾಬಾ ಸಾಹೇಬ್ರೆ ಮೆನ್ಷನ್ ಮಾಡುವ ಹಾಗೆ ಒಂದು ಆಂಥ್ರಪಾಲಜಿ ಲೆಕ್ಕದಲ್ಲಿ ಮಲ್ಟಿ ಡಿಸಿಪ್ಲಿನರಿಯನ್ನು ಅಪ್ಲೈ ಮಾಡ್ಕೊಂಡಿರುವ ಒಂದು ಸೈಂಟಿಫಿಕ್ ಆಂಥ್ರಪಾಲಜಿಯಲ್ಲಿ ಟೊಟೆಮಿಕ್ ಸ್ಟಡಿಗಳಾಗಲಿಲ್ಲ.
ಟೊಟೆಮಿಕ್ ಸ್ಟಡಿಗಳನ್ನು ಮಾಡುವಂಥ ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಬೇಕು. ಇಲ್ಲಾಂತಂದರೆ ಇಂಡಿಯಾದ ಕ್ಯಾಸ್ಟ್ ಸಿಸ್ಟಮನ್ನು ಸಾಧ್ಯವಾದಷ್ಟು ಬರಗೆಡಿಸ್ತಾರೆ. ನಿನ್ನೆ ತಾನೇ ಫೇಸ್ಬುಕ್ಕಲ್ಲಿ ಒಂದು ನೋಡ್ತಿದ್ದೆ ನಾನು, ಅವನು ನಮ್ಮದೇ ಕೆಟಗರಿಗೆ ಸೇರಿರುವ ಹುಡುಗ, ಅವನನ್ನು ಬೇರೆ ಬೇರೆ ಜಾತಿಯವರು ಮನೆ ಒಳಗಡೆ ಬಿಡಿಸ್ಕೊಳ್ದಿರ್ಬೋದು. ಅವನು ಇನ್ನೊಂದು ಪೋಸ್ಟ್ ಹಾಕಿದ್ದ ಫೇಸ್ಬುಕ್ಕಲ್ಲಿ, ಸಂಘ ನನ್ನ ಜಾತಿಯನ್ನು ಕೇಳಲಿಲ್ಲ ಅಂತೇಳಿ ಡ್ರೆಸ್ಸಲ್ಲಿ ಹಾಕ್ಕೊಂಡು ಪೋಸ್ಟ್ ಮಾಡಿದೆ ನಾನು. ನೋಡಿ, ಈ ಬೇರೆ ಯಾವುದು ಹೆಂಗೆ ವರ್ಕ್ ಮಾಡುತ್ತೆ ಅಂತ ಇವ್ರಿಗೆ ಗೊತ್ತಾಗಲ್ಲ. ಅದನ್ನು ಅರ್ಥ ಮಾಡಿಸುವಂತಹ ಒಂದು ಕೆಲಸ ಆಗಬೇಕು. ಅದು ಎಲ್ಲಿಂದ ಸಾಧ್ಯ ಅಂದರೆ ಆಂಥ್ರೋಪಾಲಜಿ ಕ್ಲಿಯರ್ ಕಟ್ಟಾಗಿ ಹೇಳುತ್ತೆ, ಯಾರೂ ಮೇಲಲ್ಲ ಯಾರೂ ಕೀಳು ಅಲ್ಲ ಅನ್ನುವಂಥದ್ದು. ಅದನ್ನು ಇವ್ರು ಕರೆಕ್ಟಾಗಿ ಅರ್ಥ ಮಾಡಿಸಿ ನಮ್ಮ ಎಕ್ಸಿಸ್ಟೆನ್ಸ್ ಏನು ಅನ್ನುವಂಥದ್ದನ್ನು ಕೂಡ ಇವರಿಗೆ ತಿಳಿಸ್ಬೇಕು. ಮತ್ತು ಜಾತಿ ನಾಶ ಆಗಿಬಿಡುತ್ತೆ ಅಂತ ಯಾರು ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ, ಅದು ಜಾತಿ ನಾಶ ಆಗಲ್ಲ, ಅದು ಸಾಧ್ಯನೇ ಇಲ್ಲ. ಜಾತಿಯನ್ನು ಅರ್ಥ ಮಾಡಿಸಿ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ಬೇಕನ್ನುವಂಥದ್ದನ್ನು ಮುಂದಿನ ಪೀಳಿಗೆಗಳಿಗೆ ಕಲಿಸ್ಬೇಕಾಗತ್ತೆ. ನಾವು 100% ಅದನ್ನು ಕಲಿಸ್ಬೇಕು. ಇದು ಒಂದು. ಮತ್ತು ನನಗೆ ಗೊತ್ತಿರೋ ಹಾಗೆ ತಪ್ಪೂ ಆಗಿರ್ಬೋದು ಎಷ್ಟೋ ಸಲ. ಟೊಟಮಿಸಮ್ಗೆ ಸಂಬಂಧಪಟ್ಟಂತೆ ಇಡೀ ಇಂಗ್ಲೀಷ್ ಭಾಷೆಯಲ್ಲಿ ಒಂದು 25 ಬುಕ್ಸ್ ಬಂದಿರ್ಬೋದು ನನ್ನ ಲೆಕ್ಕದಲ್ಲಿ ಅಷ್ಟೇ. ಟೊಟಮಿಸಮ್ಗೆ ಸಂಬಂಧಪಟ್ಟಂತೆ ಒಂದು 25ರಿಂದ 30 ಬುಕ್ಸ್ ಬಂದಿರ್ಬೋದು. ಒಂದು 15 ಬುಕ್ಸ್ ನನ್ನ ಹತ್ರ ಇದೆ, ಒಂದೊಂದಷ್ಟು ಸಿಗಲಿಲ್ಲ. ಆ ಎಲ್ಲ ಪುಸ್ತಕಗಳನ್ನು ಕೂಡ ಕನ್ನಡದಲ್ಲಿ ತರಬೇಕು. ಆ ಥರದ್ದೊಂದು ಗ್ರೂಪ್ ಕ್ರಿಯೇಟ್ ಆಗಬೇಕು. ಅಂದರೆ ಟೀಮ್ ಕ್ರಿಯೇಟ್ ಮಾಡ್ಕೊಂಡ್ರೆ ಇದೆಲ್ಲವೂ ಸಾಧ್ಯ ಇದೆ. ಭಾಳ ದೊಡ್ಡ ಯೋಜನೆಗಳೆಲ್ಲ ಅದು ಒಂದು. ಇನ್ನೂ ನಾವೆಲ್ಲರೂ ಸೇರಿ ನೌಕರರ ಜೊತೆ ಒಂದಷ್ಟು ಜನಗಳ ಜೊತೆ ಮಾತಾಡಿರುವಂಥದ್ದೇನೆಂದರೆ, ನಾವು ನಮ್ಮ ಸ್ಯಾಲ್ರಿಯಲ್ಲಿ 10%, ಬಾಬಾ ಸಾಹೇಬರು ಹೇಳಿದ್ರಲ್ಲ ಪೇ ಬ್ಯಾಕ್ ಸೊಸೈಟಿ, 10% ಸ್ಯಾಲ್ರಿಯನ್ನು ಸೇವ್ ಮಾಡಿ ರಮಾ ಮೇಡಮರ ಹೆಸರಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಮಾಡಿಸ್ಬೇಕು, ಎಜುಕೇಷನ್ ಇನ್ಸ್ಟಿಟ್ಯೂಟ್ ಟ್ರಸ್ಟ್ ಥರ ಮಾಡಬೇಕು. ಯಾಕಂದರೆ ಎಲ್ಲರೂ ಬಾಬಾ ಸಾಹೇಬ್ರನ್ನು ನೆನೆಸ್ತಾರೆ, ಆದರೆ ಬಾಬಾ ಸಾಹೇಬ್ರು ಕ್ರಿಯೇಟ್ ಆಗಲಿಕ್ಕೆ ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ನು. ಜೊತೆಗೆ ಬಾಬಾ ಸಾಹೇಬ್ರೇ ಹೇಳಿದರು, ರಮಾ ನೀನಿಲ್ಲದೆ ಇದ್ದಿದ್ದರೆ ಅಂತೇಳಿ ತುಂಬ ದೊಡ್ಡ ಲೆಟ್ರೇ ಬರೆದಿದ್ರು ಅವರು ರಮಾ ಮೇಡಮರಿಗೆ. ರಮಾ ಮೇಡಮರನ್ನು ಸ್ವಲ್ಪ ಹಿಂದಕ್ಕೆ ಸರಿಸುವ ಒಂದಷ್ಟು ಲಕ್ಷಣಗಳು ಕಾಣಿಸ್ತಾವೆ, ಹಂಗಾಗಬಾರ್ದು. ಬಾಬಾ ಸಾಹೇಬರು ಮತ್ತು ರಮಾ ಮೇಡಮ್ ಈಕ್ವಲ್, ಅವರ ಹೆಸರಲ್ಲೂ ಕೂಡ ಒಂದಷ್ಟು ಕೆಲಸಗಳಾಗಬೇಕು, ಅದು ಎಜುಕೇಷನ್ ಮೂಲಕನೇ ಆಗಬೇಕು ಅಂತ ರಮಾ ಮೇಡಮ್ ಅವರ ಹೆಸರಲ್ಲಿ ಒಂದು ಟ್ರಸ್ಟು ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮಾಡಿ ರಿಟೈರ್ಡ್ ಆದಮೇಲೆ ಅದನ್ನು ನೋಡ್ಕೊಂಡು ಹೋಗೋದೆಲ್ಲ ಸೇರ್ಕೊಂಡು ಅಂತಂದೇಳಿ ಅದು ಸಹಭಾಗಿತ್ವದಲ್ಲಿನೇ ಆಗಬೇಕು. ಒಬ್ಬರು ಇಬ್ಬರೆಲ್ಲ ಮಾಡಿದ್ರೆ ಆಗಲ್ಲ ಅದು. ಮತ್ತು ನಮ್ಮದೇ ಒಂದು ಸಪ್ರೇಟ್ ಸಿಲೆಬಸ್ ಇರಬೇಕು, ಆ ಟ್ರಸ್ಟ್ ಆ ಥರ ಎಲ್ಲ ಇದೆ ಐಡಿಯಾ, ಆ ಥರ ಮಾಡೋಣ ಅಂತ ಪ್ರದೀಪು ಇದ್ದಾರೆ, ಅದರಲ್ಲೆಲ್ಲ ಸೇರಿಸ್ಕೊಂಡು ಮಾಡ್ತೀವಿ, ಬಿಡಲ್ಲ.
ಓಕೆ, ಹಾಗಾಗಿ ಹೇಗೆ ನಮ್ಮ ಜೊತೆ ಆರಡಿಮಲ್ಲಯ್ಯ ಕಟ್ಟೇರ ಅವರು ಹಲವಷ್ಟು ವಿಚಾರಗಳ ಬಗ್ಗೆ, ಅಂದರೆ ಇರುವಂಥ ಕಡಿಮೆ ಸಮಯದಲ್ಲಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಮುಂದಿನ ಇದರಲ್ಲೂ ಕೂಡ ಅವ್ರ ಜೊತೆ ಇನ್ನೊಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಒಂದು ಅವಕಾಶ ನಮಗೆ ಸಿಗಲಿ ಅಂತಲೂ ಇದು ಮಾಡ್ತಾ ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜೈ ಭೀಮ್.
ಜೈ ಭೀಮ್.